ನಮಸ್ತೆ ಸಖಿಯರೇ, Mane Ootakke ಆತ್ಮೀಯ ಸ್ವಾಗತ. ಇವತ್ತಿನ ವಿಶೇಷ ಸುಲಭವಾಗಿ 15 ನಿಮಿಷದಲ್ಲಿ ಮಾಡ್ಕೊಳ್ಬೋದಾದಂಥ ತರಕಾರಿ ಪಲಾವ್ ಮತ್ತು ರಾಯ್ತ. ಮಾಡೋದು ಎಷ್ಟು ಸುಲಭನೋ ಅಷ್ಟೇ ರುಚಿಯಾಗಿ ಕೂಡ ಇರುತ್ತೆ. ಇದನ್ನು ಮಾಡ್ಕೊಳ್ಳೋದಕ್ಕೆ ಬೇಕಾದಂಥ ಸಾಮಗ್ರಿಗಳು: ಅಕ್ಕಿ, ಹಸಿರುಮೆಣಸು, ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು, ನೆನೆಸಿದ ಅಥವಾ ಹಸಿ ಬಟಾಣಿ, ಕ್ಯಾರೆಟ್, ನವಿಲುಕೋಸು, ಆಲೂಗಡ್ಡೆ, ಕ್ಯಾಪ್ಸಿಕಮ್ ಅಥವಾ ದೊಣ್ಣೆಮೆಣಸಿನ್ಕಾಯಿ, ಟೊಮೆಟೊ, ಬೀನ್ಸ್, ಮಸಾಲೆಗೆ ಸ್ವಲ್ಪ ಕಾಯಿ ತುರಿ, ಪಲಾವ್ ಎಲೆ, ಜೀರಿಗೆ, ಸೋಂಪು ಅಥವಾ ಬಡೆಸೊಪ್ಪು, ಧನಿಯಾ, 2 ಏಲಕ್ಕಿ, 5-6 ಕಾಳುಮೆಣಸು, 2ರಿಂದ 3 ಲವಂಗ, ಚಕ್ಕೆ, ಗಸಗಸೆ, ಒಗ್ಗರಣೆಗೆ ತುಪ್ಪ ಅಥವಾ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಮಾಡೋದು ಹೇಗೆ ಅಂತ ಮುಂದೆ ವಿಡಿಯೋ ನೋಡ್ತಾ ತಿಳ್ಕೊಳ್ಳೋಣ. ಮೊದಲು ಮಸಾಲೆ ರುಬ್ಕೊಳ್ಳೋಣ. ಮಿಕ್ಸಿ ಜಾರಲ್ಲಿ ತಗೊಂಡಿರೋ ಎಲ್ಲ ಮಸಾಲೆ ಜೊತೆಗೆ 2 ಚಮಚದಷ್ಟು ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಶುಂಠಿ ಇವೆಲ್ಲದರ ಜೊತೆಗೆ ಸ್ವಲ್ಪ ನೀರು ಹಾಕೊಂಡು ಇದನ್ನ ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಹೀಗೆ ಇದನ್ನ ಹೆಚ್ಚು ನೀರು ಹಾಕೊಳ್ದೆ ನಯವಾಗಿ ರುಬ್ಕೊಂಡು ಪಕ್ಕಕ್ಕಿಟ್ಕೊಳ್ಳೋಣ. ಮುಂದಿನ ಹಂತದಲ್ಲಿ ಕುಕ್ಕರನ್ನು ಒಲೆ ಮೇಲಿಟ್ಟು ಸುಮಾರು 3 ಚಮಚದಷ್ಟು ತುಪ್ಪ ಹಾಕೊಂಡು ಬಿಸಿ ಮಾಡ್ಕೊಳ್ಳೋಣ. ಇಲ್ಲಿ ತುಪ್ಪದ ಬದಲು ಎಣ್ಣೆ ಕೂಡ ಬಳಸ್ಬೋದು. ಒಗ್ಗರಣೆಗೆ ಅರ್ಧ ಚಮಚದಷ್ಟು ಸೋಂಪು, ಅರ್ಧ ಚಮಚದಷ್ಟು ಜೀರಿಗೆ ಹಾಕೊಳ್ಳೋಣ. ಜೊತೆಗೆ ಇಟ್ಕೊಂಡಿದ್ದ ಪಲಾವ್ ಎಲೆನ ಚೂರು ಮಾಡಿ ಸೇರಿಸಿದ ನಂತರದಲ್ಲಿ ಹೆಚ್ಚಿಟ್ಕೊಂಡ ಟೊಮ್ಯಾಟೊ, ಕ್ಯಾಪ್ಸಿಕಮ್, ಮಧ್ಯಕ್ಕೆ ಸೀಳಿದ ಹಸಿರುಮೆಣಸನ್ನು ಕೂಡ ಒಗ್ಗರಣೆಯಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಬಾಡಿಸ್ಕೊಳ್ಳೋಣ. ನಂತರದಲ್ಲಿ ಇಟ್ಕೊಂಡ ಬಟಾಣಿ, ಹೆಚ್ಚಿಟ್ಕೊಂಡಂತಹ ತರಕಾರಿಯನ್ನು ಒಂದೊಂದಾಗಿ ಒಗ್ಗರಣೆಯಲ್ಲಿ ಹಾಕ್ಕೊಳ್ತಾ ಹೋಗೋಣ. ತರಕಾರಿಯನ್ನು ನಮ್ಮ ನಮ್ಮ ಇಷ್ಟಕ್ಕೆ ಅನುಸಾರವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು, ಅಥವಾ ಯಾವುದೇ ತರಕಾರಿ ಇಷ್ಟ ಇಲ್ಲ ಅಂತ ಅನ್ಸಿದ್ರೆ ಅದನ್ನು ಹಾಕೊಳ್ದೆ ಕೂಡ ಇರ್ಬೋದು. ಎಲ್ಲವನ್ನ ಒಗ್ಗರಣೆಯಲ್ಲಿ ಒಮ್ಮೆ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಮತ್ತು ರುಬ್ಬಿಟ್ಕೊಂಡ ಮಸಾಲೆಯನ್ನು ಈ ಹಂತದಲ್ಲಿ ತರಕಾರಿ ಜೊತೆಗೆ ಸೇರಿಸ್ಬಿಟ್ಟು ಮಸಾಲೆಯ ಹಸಿ ವಾಸನೆ ಹೋಗಿ ಹಾಕಿರುವಂಥ ತರಕಾರಿ ಜೊತೆಗೆ ಚೆನ್ನಾಗಿ ಬೆರೆತ್ಕೋಬೇಕು. ಅಲ್ಲಿವರೆಗೂ ತಿರುವ್ಕೊಳ್ಳೋಣ. ಇದನ್ನೊಂದು 2 ನಿಮಿಷ ಕೈಯಾಡಿಸ್ಕೊಂಡ ನಂತರ ಉರಿಯನ್ನು ಪೂರ್ತಿ ಕಡಿಮೆ ಮಾಡಿಕೊಂಡು ತಗೊಂಡಿರೋ ಅಕ್ಕಿಗೆ ನೀರು ಹಾಕಿ 2 ಸಲ ತೊಳ್ಕೊಂಡು ನೀರನ್ನು ಪೂರ್ತಿಯಾಗಿ ಚೆಲ್ಬಿಟ್ಟು ಈ ತರಕಾರಿ ಮಸಾಲೆ ಒಗ್ಗರಣೆ ಇದೆಯಲ್ಲ ಅದ್ರ ಜೊತೆಗೆ ಹಾಕ್ಕೊಳ್ಳೋಣ. ಅಕ್ಕಿ ಹಾಕೊಂಡ ನಂತರದಲ್ಲಿ ಎಲ್ಲವೂ ಹೊಂದ್ಕೊಳ್ಳೋ ಹಾಗೆ ಒಂದ್ಸಲ ಕೈಯಾಡಿಸ್ಕೊಂಡು ನೀರು ಹಾಕ್ಕೊಳ್ಳೋಣ. 1 ಬಟ್ಲು ಅಕ್ಕಿಗೆ 2.25 ಬಟ್ಲು ನೀರು ಹಾಕ್ಕೊಳ್ತಾ ಇದ್ದೀನಿ. 1 ಬಟ್ಲು ನೀರು ಹಾಗೆ ಹಾಕ್ಕೊಂಡು ಉಳಿದ 1.25 ಬಟ್ಲಿನಷ್ಟು ನೀರನ್ನು ಮಿಕ್ಸಿ ಜಾರ್ಗೆ ಹಾಕಿ ಉಳಿದ ಮಸಾಲೆ ಜೊತೆಗೆ ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ನೀರು ಇಷ್ಟು ಹಾಕಿದರೆ ಹದವಾಗಿ ಮೃದುವಾಗಿ ಉದುರುದುರಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕೈಯಾಡಿಸ್ಬಿಟ್ಟು ಹೆಚ್ಚುವರಿ ಪರಿಮಳಕ್ಕಾಗಿ ಅಂದರೆ ಎಕ್ಸ್ಟ್ರಾ ಫ್ಲೇವರ್ಗಾಗಿ 1 ಚಮಚ ತುಪ್ಪ ಹಾಕಿ ಇನ್ನೊಂದು ಸಲ ತಿರುವಿ ಕುಕ್ಕರ್ ಮುಚ್ಚಳ ಮುಚ್ಚಿ 3 ಸೀಟಿ ಕೂಗಿಸ್ಕೊಳ್ಳೋಣ. ಕುಕ್ಕರ್ ಕೂಗೋಷ್ಟರಲ್ಲಿ ರಾಯ್ತ ಮಾಡ್ಕೊಂಬಿಡೋಣ. 1.5 ಬಟ್ಲಿನಷ್ಟು ಮೊಸರು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇದು ಮನೆಯಲ್ಲಿ ತಯಾರು ಮಾಡಿಕೊಂಡಂತಹ ಮೊಸರು. ರುಚಿಗೆ ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಮೊಸರಿನಲ್ಲಿರೋ ಗಂಟುಗಳಿರದಂತೆ 3-4 ನಿಮಿಷ ಸೌಟಲ್ಲಿ ಚೆನ್ನಾಗಿ ತಿರುವಬೇಕು. ಆಗ ಈ ರೀತಿಯಾಗಿ ನಯವಾಗಿ ಬರುತ್ತೆ, ಹದವಾಗಿರುತ್ತೆ. ಇದಕ್ಕೆ ಅರ್ಧ ಬಟ್ಲು ಹೆಚ್ಚಿದ ಸೌತೆಕಾಯಿ, ಸ್ವಲ್ಪ ತುರಿದ ಕ್ಯಾರೆಟ್, ಸಣ್ಣದಾಗಿ ಹೆಚ್ಚಿದ ಕೊತ್ತಂಬರಿ ಸೊಪ್ಪು, 1/4 ಚಮಚ ಕಾಳುಮೆಣಸಿನ ಪುಡಿ, ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಬೆರೆಸಿದ್ರೆ ಆಯಿತು, ರಾಯ್ತ ತಯಾರಾಗೇ ಬಿಡ್ತು. ಮೊಸರು ಮಂದವಾಗಿದ್ದರೆ ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡ್ಕೋಬೋದು. ಇದಕ್ಕೆ ಹೆಚ್ಚು ಖಾರ ಅಥವಾ ಮಸಾಲೆ ಆಗಲಿ ಹಾಕೋಬಾರ್ದು. ಇದು ಸ್ವಲ್ಪ ಸಪ್ಪೆನೇ ಇರಬೇಕು. ಯಾಕೆಂದರೆ ಪಲಾವಲ್ಲಿ ಮಸಾಲೆ ಮತ್ತು ಖಾರ ಎರಡೂ ಇರುತ್ತಲ್ಲ. ಇದು ಪಲಾವ್ ಜೊತೆಗೆ ಸೇರಿಸ್ಕೊಂಡು ತಿನ್ನೋದಾಗಿರೋದ್ರಿಂದ ರಾಯ್ತ ಕೂಡ ಮಸಾಲೆ ಖಾರ ಆಗಿಬಿಟ್ರೆ ಒಟ್ಟಿಗೆ ತಿನ್ನುವಾಗ ಘಾಟು ಉರಿ ಅಂತ ಅನಿಸ್ಬೋದು. ರಾಯ್ತ ಮಾಡ್ಕೊಳ್ಳೋಷ್ಟರಲ್ಲಿ ಕುಕ್ಕರಲ್ಲಿ ಪಲಾವ್ ಕೂಡ ತಯಾರಾಗಿದೆ. ಕುಕ್ಕರ್ ಮುಚ್ಚಳ ತೆಗೀತಿದ್ದಾಗೆ ಪರಿಮಳ ಘಮ ಘಮ ಅಂತಿದೆ ನೋಡಿ. ಹದವಾಗಿ ಬೆಂದಿದೆ, ಮುದ್ದೆ ಆಗಿಲ್ಲ, ಉದ್ರುದ್ರಾಗಿದೆ. ಇಷ್ಟು ಮಾಡ್ಕೊಂಡ ನಂತರ ಬರ್ತಿರೋ ಪರಿಮಳಕ್ಕೆ ಹೆಚ್ಚು ಹೊತ್ತು ತಿಂದೇ ಇರೋಕ್ಕಾಗಲ್ಲ. ಏನಂತೀರಾ? ನಿಮಗೂ ಹಾಗೆ ಅನ್ಸುತ್ತಾ? ನೋಡಿ, ಇವೆರಡು 15 ನಿಮಿಷ, ಹೆಚ್ಚು ಅಂದರೆ 20 ನಿಮಿಷ ಆಗ್ಬೋದಷ್ಟೆ. ನೀವು ಕೂಡ ಇಷ್ಟೇ ಸುಲಭವಾಗಿ ಪಟಾಪಟ್ ಅಂತ ಮಾಡಿಕೊಂಡು ರುಚಿ ನೋಡಿ ನಿಮ್ಮ ಅನುಭವ ಮತ್ತು ಅಭಿಪ್ರಾಯವನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಇನ್ನಷ್ಟು ಸುಲಭ ಅಡುಗೆಗಳನ್ನು ನೋಡೋದಕ್ಕೆ ಈ ಮನೆಯೂಟಕ್ಕೆ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಅಡುಗೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.